ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಅನುದಾನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಭಾರತೀಯ ಜನತಾ ಪಾರ್ಟಿಯ ಹಿಂದುಳಿದ ವರ್ಗಗಳ ಮೋರ್ಚಾ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ರವಾನಿಸಿದರು. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ 1000 ಕೋಟಿ ಅನುದಾನವನ್ನು ಡಿ ದೇವರಾಜ ಅರಸು ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಮರಾಠ, ವಿಶ್ವಕರ್ಮ, ವೀರಶೈವ ಲಿಂಗಾಯತ, ನಿಜಶರಣ ಅಂಬಿಗರ ಚೌಡಯ್ಯ, ಸವಿತಾ ಸಮಾಜ, ಅಲೆಮಾರಿ, ಅರೆ ಅಲೆಮಾರಿ, ಮಡಿವಾಳ, ಮಾಚಿದೇವ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮಗಳಿಗೆ ಬಿಡುಗಡೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಬಜೆಟ್ನಲ್ಲಿ ಹಿಂದುಳಿದ ವರ್ಗಗಳಿಗೆ 1600 ಕೋಟಿ ರೂಪಾಯಿ ಘೋಷಣೆ ಮಾಡಿ ಕೇವಲ 57.04 ಕೋಟಿ ವೆಚ್ಚ ಮಾಡಿ ಮೋಸ ಮಾಡಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಮಂಡ್ಯ ಜಿಲ್ಲೆಯಲ್ಲಿ OBC ಮೋರ್ಚಾದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಎಲ್ಲ ಮಂಡ್ಯ ಜಿಲ್ಲಾ OBC ಪದಾಧಿಕಾರಿಗಳು, ಮಹಿಳಾ ಅಧ್ಯಕ್ಷರು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮ ಇದೆ. ಸಿದ್ದರಾಮಯ್ಯನವರು ಏನು ಅಹಿಂದ ನಾಯಕರು ಅಂತ ಹೇಳಿ ಪ್ರಧಾನ ಮುಖ್ಯಮಂತ್ರಿಗಳಾಗಿರ್ತಾರೆ. ಈ 1700 ಕೋಟಿಗಳನ್ನ ಅನುದಾನನ 2023-24ರಲ್ಲಿ ಹಿಂದುಳಿದ ವರ್ಗ ನಿಗಮ ಮಂಡಳಿಗಳಿಗೆ ಅಂತ ಘೋಷಣೆ ಮಾಡಿರ್ತಾರೆ. ಆದರೆ ಇಲ್ಲಿವರೆಗೆ ಕೇವಲ 377 ಕೋಟಿಗಳ ಅನುದಾನವನ್ನು ಮಾತ್ರ ಬಿಡುಗಡೆ ಮಾಡಿರ್ತಾರೆ. ಎಲ್ಲ ನಿಗಮ ಮಂಡಳಿಗಳು ಇಲ್ಲಿವರೆಗೂ ಯಾವುದಕ್ಕೂ ಕಾಫಿ ಟೀ ಕುಡಿಯೋಕ್ಕೂ ಕಾಸಿಲ್ದಂಥ ಪರಿಸ್ಥಿತಿಗೆ, ದಿವಾಳಿ ಪರಿಸ್ಥಿತಿಗೆ ನಿಗಮ ಮಂಡಳಿಗಳನ್ನ ತಂದಿಟ್ಟಿದ್ದಾರೆ. ಆದ್ರಿಂದ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಅಂತ ಹೇಳ್ಕೊಳ್ತಾರೆ. ಅಹಿಂದ ನಾಯಕರು ನಿಜವಾಗ್ಲೂ ಅಹಿಂದ ನಾಯಕರಾಗಿದ್ರೆ ಎಲ್ಲ 180 ಜಾತಿಗಳು ಏನು ಹಿಂದುಳಿದ ವರ್ಗಗಳು ಏನಿದೆ ಎಲ್ಲ ನಿಗಮ ಮಂಡಳಿಗಳು ತತ್ಕ್ಷಣ ಅವ್ರು ಏನು ಅನುದಾನ ಘೋಷಣೆ ಮಾಡಿದ್ದಾರೆ ಆ ಅನುದಾನನ ಬಿಡುಗಡೆ ಮಾಡಬೇಕು. ಇಲ್ಲದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ OBC ಹಿಂದುಳಿದ ವರ್ಗಗಳಿಂದ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ.
ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಶೈಕ್ಷಣಿಕ ಸಾಲಕ್ಕೆ 6065 ಅರ್ಜಿಗಳು ಸಲ್ಲಿಕೆಯಾಗಿದ್ದರೂ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಅತ್ಯಂತ ಹಿಂದುಳಿದ ಸಮುದಾಯಗಳಾದ ಹೂಗಾರ, ಕಂಬಾರ, ಗಾಣಿಗ, ಹಡಪದ, ಈಡಿಗ, ಮಾಳಿ ಸಮುದಾಯದ ನಿಗಮಗಳಿಗೂ ಹಣ ನೀಡಿಲ್ಲ ಅಂತ ಆರೋಪಿಸಿದರು.
ರಾಜ್ಯದ ಅಧ್ಯಕ್ಷರಾದಂತಹ ವಿಜಯೇಂದ್ರವರು ಹಾಗೂ OBC ಮೋರ್ಚಾದ ರಾಜ್ಯಾಧ್ಯಕ್ಷರಾದಂತಹ ರಘು ಕಟೀಲ್ ಅವರ ಒಂದು ಏನು ಸೂಚನೆ ಮೇರೆಗೆ ಒಂದು ಈ ಹಿಂದೆನೇ ಈಗಾಗಲೇ ಪೂರ್ವ ಸಭೆಯನ್ನು ಕರೆದು ಏನು ದಲಿತ ವರ್ಗಕ್ಕೆ, ಹಿಂದುಳಿದ ವರ್ಗಕ್ಕೆ ನಿಗಮ ಮಂಡಳಿಗಳಂತ ಮಾಡಿದ್ದಾರೆ, ಶೋಷಿತ ವರ್ಗಕ್ಕೂ ಕೂಡ ಮಾಡಿದ್ದಾರೆ. ಆದರೆ ಹೆಸರಿಗೆ ಮಾತ್ರ ನಿಗಮ ಮಂಡಳಿಗಳನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಒಂದೂವರೆ ವರ್ಷ ಆಯ್ತು ಈ ಸರ್ಕಾರ ಕೆಟ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದು ಒಂದೂವರೆ ವರ್ಷ ಆಗಿದೆ, ಇದುವರೆಗೂ ಕೂಡ ಅನುದಾನಗಳನ್ನ ಸರಿಯಾದ ಮಟ್ಟದಲ್ಲಿ ಬಿಡುಗಡೆ ಮಾಡ್ತಾ ಇಲ್ಲ. 2000 ಕೋಟಿ, 1500 ಕೋಟಿ ಬಿಡುಗಡೆ ಮಾಡಿದೀವಿ, ರಿಸರ್ವ್ ಮಾಡ್ತಿದ್ದೀವಿ ನಾವು ಸರ್ಕಾರದಲ್ಲಿ ಅಂತ ಹೇಳ್ತಾರೆ, ಆದರೆ ಎಲ್ಲೂ ಬಿಡುಗಡೆ ಮಾಡ್ತಾ ಇಲ್ಲ. ಈ ಹಿಂದೆ ನಿಮಗೆಲ್ಲ ಗೊತ್ತಿರೋ ಹಾಗೆ ST ಸಮುದಾಯದ ಒಂದು ಏನಿತ್ತು ಒಂದು ನಿಗಮ ಮಂಡಳಿ, ಅದಕ್ಕೆ 187 ಕೋಟಿ ದುಡ್ಡನ್ನ ಬಿಡುಗಡೆ ಮಾಡ್ಕೊಂಡು ಅದನ್ನ ಸಾರಾಯಿ ಅಂಗಡಿಗೆ, ಬಾರ್ನವ್ರಿಗೆಲ್ಲ ಬಿಡುಗಡೆ ಮಾಡ್ಕೊಂಡು ಯಾವುದೋ ಒಂದು ಬೇರೆ ರಾಜ್ಯದ ಚುನಾವಣೆಗೆ ಬಳಸ್ಕೊಂಡ್ರು. ಈಗ ಅವೆಲ್ಲ ಬಣ್ಣ ಬಯಲಾಯ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಗಮ ಮಂಡಳಿಯನ್ನ ಮತ್ತೆ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಕದಿಯಕ್ಕೆ ಅವಕಾಶ ಇಲ್ವಲ್ಲ, ಆ ಒಂದು ದೃಷ್ಟಿ ಇರ್ಬೋದು ಇವ್ರದ್ದು. ಇವತ್ತು ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಏನು ಶುರು ಮಾಡಿದ್ವಿ, ಇವತ್ತು ಸಾಂಕೇತಿಕ ಪ್ರತಿಭಟನೆ ಇದು. ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕ್ತೀವಿ. ಕೂಡಲೇ ನಿಗಮ ಮಂಡಳಿಯ ಏನಿದಾವೆ ಎಲ್ಲ ನಿಗಮ ಮಂಡಳಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಬೇಕು, ಅವುಗಳನ್ನ ಪುನಶ್ಚೇತನಗೊಳ್ಳೋದು ಪ್ರಯತ್ನ ಆಗಬೇಕು, ಅಭಿವೃದ್ಧಿ ಪಡಿಸೋ ಪ್ರಯತ್ನ ಆಗಬೇಕು ಅಂತ ಒತ್ತಾಯ.
ಬಿಜೆಪಿ ಪಕ್ಷದ ಹಿಂದುಳಿದ ವರ್ಗಗಳ ಮೋರ್ಚಾ ಜಿಲ್ಲಾಧ್ಯಕ್ಷ ನರಸಿಂಹಾಚಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆನಂದ್, ವಾಸು, ನರಸಿಂಹಮೂರ್ತಿಗೌಡ, ಸಿಟಿ ಮಂಜುನಾಥ್, ಸಿದ್ದರಾಜುಗೌಡ, ಮಹಿಳಾ ಅಧ್ಯಕ್ಷರಾದಂಥ ಮಂಗಳಾ, ಮಲ್ಲಿಕಾರ್ಜುನ್, ಲಕ್ಷ್ಮಣಗೌಡ, ಧರಣಿ, ಕಲ್ಲಳ್ಳಿ ರಾಜು, ಪ್ರಸನ್ನ, ಚಂದ್ರು ನೇತೃತ್ವವನ್ನು ವಹಿಸಿದ್ರು.